ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇದ್ರೆ Malla SR Vox YouTube channel subscribe ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ, ಸೊ ಜಂಟಿ ಒಂಟಿಗಳ ಆಟಕ್ಕೆ ಬಿಗ್ ಬಾಸ್ ಅವರು ಪೂರ್ಣ ವಿರಾಮನೇ ಇಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. Because so ಇಲ್ಲಿ ಜಂಟಿ ಆಟಕ್ಕೆ ಜಂಟಿಗಳನ್ನು ಒಂಟಿ ಮಾಡಲಿಕ್ಕೆ ಬಿಗ್ ಬಾಸ್ ಅವರು ನಿರ್ಧರಿಸಿದ್ದಾರೆ. ಸೊ ಯಾರ್ಯಾರಿಗೆ ಬೇಕು ಅಂತ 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 ಅನಿಸುತ್ತೆ, ಸೊ ಅವರವರು ಜಂಟಿಯಿಂದ ಒಂಟಿಗಳಾಗಬಹುದು. ಸೊ ಅದು ನಿರ್ಧಾರ ಆಯಾ ಕಂಟೆಸ್ಟೆಂಟ್ಗಳಿದೆ ಅಂತಲೇ ಹೇಳ್ತೀನಿ. ಸೊ ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಕಾವ್ಯ ಅವರು ಸೊ ಅವರು ಒಪ್ಕೊಂಡಿದ್ದಾರೆ, ನಾನು ಒಂಟಿಯಾಗಿ ಸೊ ಆಡ್ಲಿಕ್ಕೆ ಇಷ್ಟಪಡ್ತೀನಿ, because ನನ್ನ ಒಂದು ಇಂಡಿವಿಜುವಾಲಿಟಿ ಅನ್ನೋದಿಲ್ಲ, ಸೊ ಅದನ್ನು ಕೂಡ ಅರ್ಥ ಆಗಲಿ ಅನ್ನೋದು ಕಾರಣಕ್ಕೆ ಸೊ ಅವರು ಒಪ್ಕೊಂಡಿದ್ದಾರೆ. ಸೊ ನಾನು ಜಂಟಿಯಿಂದ ಒಂಟಿಗೆ ಮುಕ್ತಿ ಪಡ್ಕೊತೀನಿ ಅಂತ. ಸೊ ಅದೇ ರೀತಿಯಲ್ಲಿ ಸೊ ಅಲ್ಲಿ ಸತೀಶ್ ಆ್ಯಂಡ್ ಯಾರು ನಮ್ಮ ಚಂದ್ರಪ್ರಭ ಅವರು ಕೂಡ ಅದೇ ರೀತಿಯಲ್ಲಿ ಜಂಟಿಯಿಂದ ಒಂಟಿ ಆಗುವಂಥ ಪ್ರಯತ್ನದಲ್ಲಿದ್ದಾರೆ, ಬಟ್ ಕಿತ್ತಾಟಗಳು ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಕಾವ್ಯ ಆ್ಯಂಡ್ ಗಿಲ್ಲಿ ಬಗ್ಗೆ ಮಾತಾಡಬೇಕು ಅಂತಂದರೆ ಇಬ್ಬರು ಕೂಡ ಅಷ್ಟೇ. ಸೊ ಜಂಟಿಯಾಗಿ ಒಳ್ಳೆ ಎಂಟರ್ಟೈನ್ ಮಾಡಿದ್ದಾರೆ. ಆ್ಯಂಡ್ ಫೈಟು ಅಂತ ಬಂದಾಗ ಇಬ್ಬರು ಒಬ್ರಿಗೊಬ್ರು ನಿಂತ್ಕೊಂಡಿದ್ದಾರೆ ಕಷ್ಟ ಅಂತ ಬಂದಾಗ. ಆ್ಯಂಡ್ ಯಾರಾದರೂ ಬೇರೆಯವರು ಬಂದು ಬ್ಲೇಮ್ ಮಾಡಿದಾಗ ಕೂಡ ಅಷ್ಟೇ, ಅಶ್ವಿನಿ ಅವರು ಅಷ್ಟೊಂದು ಟಾರ್ಗೆಟ್ ಮಾಡಿದಾಗ ಸೊ ಅಲ್ಲಿ ಗಿಲ್ಲಿಗಾಗಿ ಅಶ್ವಿನಿ ಅವರು ಕಾವ್ಯ ಅವರು ಮಾತಾಡಿದರೆ ಕಾವ್ಯಗಾಗಿ ಸೊ ಗಿಲ್ಲಿ ಮಾತಾಡಿದ್ದಾನೆ. ಸೊ ಒಟ್ಟಿನಲ್ಲಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ ಇಲ್ಲಿವರೆಗೂ ಕೂಡ ಜಂಟಿಯಾಗಿ. ಸೊ ಇನ್ನು ಮುಂದೆ ಒಂಟಿಯಾಗಿ ಆಡುವಂಥ ಅವಕಾಶ ಅವರಿಗಿದೆ, because ಕೊನೆಗೆ ಗೆಲ್ಲುವಂಥದ್ದು ಒಬ್ಬರೇ. ಸೊ ಜಂಟಿ ಅಂದ ತಕ್ಷಣ ತೊಗೊಂಡೋಗಿ ಇಬ್ರಿಗೂ ವಿನ್ನರ್ ಮಾಡಲ್ಲ, ಸೊ ಒಬ್ಬರಿಗೆ ಮಾಡುವಂಥದ್ದು. ಆ್ಯಂಡ್ ಒಂದು ಅವಕಾಶ ಇದೆ. ಸೊ ಅದು ಜಾಸ್ತಿ ಜನ ನಡೀಲ್ಲ ಅಂತಲೂ ಗೊತ್ತಿತ್ತು, because ಇದು ಒಂದು ರೀತಿಯಲ್ಲಿ ಜಂಟಿಗಳಿಗೆ ಒಂದು ಸ್ವಲ್ಪ ಅವರಿಗೂ ಬೇಜಾರು ಆ್ಯಂಡ್ ನೋಡೋವಂಥ ನಮಗೂ ಕೂಡ ಸೊ ಅಷ್ಟೊಂದು ಈ ಪ್ಯಾಟರ್ನ್ ವರ್ಕ್ ಆಗ್ತಿಲ್ಲ ಜಂಟಿ ಮತ್ತು ಒಂಟಿ ಅನ್ನುವಂಥದ್ದು. ಇಂಡಿವಿಜುವಲ್ ಆಗಿ ಆಡಿದ್ರೇ ಬೆಟರ್ ಆಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಕಂಪ್ಲೀಟಾಗಿ ಅವರ ಒಂದು ಪೊಟೆನ್ಷಿಯಲ್ ಗೊತ್ತಾಗಲ್ಲ. ಸೊ ಜಂಟಿಗಳಾದಾಗ ಯಾರ್ದು ಪೊಟೆನ್ಷಿಯಲ್ ಎಷ್ಟಿದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಒಂಟಿಗಳಾಗೋದಂಥದ್ದೇ ಬೆಸ್ಟು. ಸೊ ಅದನ್ನು ಮೂರನೇ ವಾರಕ್ಕೋಸ್ಕರ ವೇಟ್ ಮಾಡಿದ್ರು ಅಂತ ಅನಿಸುತ್ತೆ, ಮೊದಲ ಒಂದು ಫಿನಾಲೆಗೋಸ್ಕರ. ಸೊ ಅಗೇನ್ ಇವಾಗ ಸೊ ಆ ಜಂಟಿನ ಕಿತ್ತಾಕಿ ಒಂಟಿಗಳನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಇರೋವಂಥ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂಟಿಗಳಾಗಿ ಆಡಲಿಕ್ಕೇ ಇಷ್ಟಪಡ್ತಾರೆ, ಯಾರು ಜಂಟಿಯಾಗೇ ಇರ್ತೀವಿ ಅಂತ ನನ್ನ ಪ್ರಕಾರ ಇರಲ್ಲ. ಆ್ಯಂಡ್ ಅಗೇನ್ ಸೊ ಅದಕ್ಕೋಸ್ಕರ ಕಾವ್ಯ ಅವರು ಸೊ ಇವಾಗ ಒಂಟಿಯಾಗಿ ಆಡಲಿಕ್ಕೆ ನಿರ್ಧರಿಸಿದ್ದಾರೆ. ಓಕೆ, ಜೊತೆಗೆ ಸತೀಶ್ ಆ್ಯಂಡ್ ಚಂದ್ರಪ್ರಭಾ. ಸೊ ಇವರಿಬ್ಬರದು ಏನಂತಂದರೆ ಅದರಲ್ಲೂ ಮುಖ್ಯವಾಗಿ ಆ ಚಂದ್ರಪ್ರಭಾ ಇದಾರಲ್ಲ, ಪಕ್ಕ ಪ್ರೀ ಪ್ಲ್ಯಾನ್ ಅಂತ ಅನಿಸುತ್ತೆ. Because ಆ ಕಿತ್ತಾಟಗಳೇನು ಮಾಡ್ಕೊಂಡ್ರಲ್ಲ, ಸೊ ಬಾತ್ರೂಮಲ್ಲಿ ಸೊ ಇವರು 1 ಅವರ್ 2 ಅವರು ಬಾತ್ರೂಮಲ್ಲಿ ಸ್ನಾನ ಮಾಡೋಕೆ ಹೋಗಿದ್ರೆ ಇನ್ನೂ ಬಂದಿಲ್ಲ ಹಾಗೆ ಹೇಗೆ ಅಂತ ತುಂಬ ದೊಡ್ಡ ಮಟ್ಟದಲ್ಲಿ ಜಗಳ ಮಾಡ್ಕೊಂಡ್ರು, ಹೈಡ್ರಾಮಾ ಎಲ್ಲ ಕ್ರಿಯೇಟ್ ಮಾಡಿದರು. ಸೊ ಅದನ್ನು ಜಗಳಕ್ಕೆ ಹಿಂದಿನ ದಿನ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ, ಹಿಂಗೆ ಜಗಳ ಆಡೋಣ ಹಾಗೆ ಹೀಗೆ ಅಂತ. ಇದನ್ನು ಸತೀಶ್ ಅವರು ರಿವೀಲ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಅವತ್ತೇ ಬಾತ್ರೂಮಲ್ಲಿ ಹೇಳಿದ್ರು, ಇದು ಎಲ್ಲ ಬೇಕು ಅಂತಲೇ ಮಾಡಿರುವಂಥದ್ದು ಪ್ರೀ ಪ್ಲ್ಯಾನು ಅಂತ. ಅಲ್ಲಿ ಚಂದ್ರಪ್ರಭಾ ಸೊ ಆಮೇಲೆ ಕರೆದು ಹಂಗೆಲ್ಲ ಹೇಳ್ಬೇಡೋಣ ಹಾಗೆ ಹೀಗೆ ಅಂತ ಹೇಳಿದರು. ಅಗೇನ್ ಇವತ್ತು ಆ ಒಂದು ಡಿಸ್ಕಷನ್ ಟೈಮಲ್ಲಿ ಸತೀಶ್ ಅವರು ಒಪ್ಕೊಂಡಿದ್ದಾರೆ. ಸೊ ಹಿಂದಿನ ರಾತ್ರಿನೇ ನಾವು ಇದನ್ನು ಪ್ರೀ ಪ್ಲ್ಯಾನ್ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಚಂದ್ರಪ್ರಭಾ ಮಾಡಿದ್ದ ಅನ್ನೋ ರೀತಿಯಲ್ಲಿ, ಮೀನ್ಸ್ ಇಬ್ಬರು ಸೇರ್ಕೊಂಡು ಮಾಡಿರುವಂಥದ್ದು. ಆ್ಯಂಡ್ ಚಂದ್ರಪ್ರಭಾ ಹೇಳುವಂಥದ್ದು ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ದು ಅಂತ ಹೇಳ್ಬೇಡ ನೀನು ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬರುತ್ತೆ. ಬಟ್ ಹೇಳುವಂಥದ್ದು ಏನೋ ಅಂತಂದರೆ ಪ್ಲ್ಯಾನ್ ಮಾಡ್ಕೊಂಡಿರೋ ಸತ್ಯ, ಇಲ್ಲಿ ತಪ್ಪಿತಸ್ಥ ಅಥವಾ ಕೆಟ್ಟವನಂತ ಆಗಿರುವಂಥದ್ದು ಸತೀಶ್. Because ಒಳಗಡೆಗೆ 1 ಅವರ್ ಹೋಗ್ತಾನೆ ಹಾಗೆ ಹಿಂಗೆ ಅನ್ನೋವಂಥದ್ದು. ಬಟ್ ಅಷ್ಟು ದಿನ ಇಲ್ದಿರೋವಂಥ ಒಂದು ಕೋಪ ತಾಪ ಎಲ್ಲನೂ ಒಂದು ದಿನಕ್ಕೆ ಹೆಂಗೆ ಬರುತ್ತೆ? ಹೊರಗಡೆ ಹೋಗಿ ಬಂದಿದ್ದಾರೆ, ಅಲ್ಪ ವಿರಾಮ ಬಿಗ್ ಬಾಸ್ ಸಿಕ್ತು, ಆ ಒಂದು police case PCB issue ಆಯಿತು. ಸೊ ಹೊರಗಡೆನೇ ಪ್ಲ್ಯಾನ್ ಮಾಡ್ಕೊಂಡು ಬಂದವರು ಹಿಂಗೆ ಹಿಂಗೆ ಏನೋ ಹೈಲೈಟ್ ಆಗಲಿಕ್ಕೆ ಮಾಡೋಣ ಅಂತ. ಸೊ ಚಂದ್ರಪ್ರಭದೇ ಪ್ಲ್ಯಾನ್ ಇರುತ್ತೆ ನನ್ನ ಪ್ರಕಾರ. Because Satish ಏನು ಮಾಡ್ತಾರೆ ಅಂತಂದರೆ, ಓಕೆ ಸ್ವಲ್ಪ ಕಿರ್ಚಾಡ್ಬೋದು, ಜಾಸ್ತಿ ಹೊತ್ತು ಮೇಕಪ್ ಮಾಡ್ಕೊಬೋದು, ಸ್ನಾನ ಮಾಡ್ಬೋದು, ಬಾತ್ರೂಮಲ್ಲಿ ಇರ್ಬೋದು, ಎಲ್ಲ ಓಕೆ. ಬಟ್ ಆ ಮನುಷ್ಯನ ಹತ್ರ ಸ್ವಲ್ಪ ಹಾನೆಸ್ಟಿ ಅನ್ನೋದಿದೆ. ಓಕೆ, ಸತ್ಯನ ಒಪ್ಕೊಂಡ್ಬಿಡ್ತಾರೆ, ಸುಳ್ಳು ಪ್ಲ್ಯಾನ್ ಮಾಡಿದ್ರು ಕೂಡ ಅದನ್ನ ಸತ್ಯ ಅಂತ ಒಪ್ಕೊಂಡ್ಬಿಡ್ತಾರೆ, ಅಷ್ಟೊಂದು ಕೆಟ್ಟವರಲ್ಲ. ಬಟ್ ಆದರೂ ಕೂಡ ಚಂದ್ರಪ್ರಭಾ ಪಕ್ಕ ಪ್ಲ್ಯಾನ್ ಮಾಡಿದ್ದಾನೆ. ಸೊ ಅದಕ್ಕೋಸ್ಕರನೇ ಈ ಕಿತ್ತಾಟ ಆಗಿರುವಂಥದ್ದು. ಓಕೆ, ಇದನ್ನೆಲ್ಲ ಡಿಸ್ಕಷನ್ ಮಾಡೋ ಟೈಮಲ್ಲಿ ಚಂದ್ರಪ್ರಭಾ ಕೋಪ ಮಾಡ್ಕೊತಾನೆ, ನನ್ನ ಬಗ್ಗೆ ಹೇಳ್ಬೇಡ ನೀನು, ನೀನು ಬೇಕಾದರೆ ಪ್ಲ್ಯಾನ್ ಮಾಡಿದೆ ಅಂತ ಒಪ್ಕೊ, ನಾನು ಆ ಥರ ಎಲ್ಲ ಮಾಡಿಲ್ಲ, ನಿನ್ನಿಂದ ನಾನು ಎಷ್ಟು ನೋವು ಅನುಭವಿಸಿದ್ದೀನಿ, ಕಣ್ಣೀರು ಹಾಕಿದ್ದೀನಿ, ಹಾಗೆ ಹೀಗೆಲ್ಲ ಮಾತುಗಳು ಬಂತು. ಬಟ್ ಆದರೂ ಕೂಡ ಪ್ರೀ ಪ್ಲ್ಯಾನ್ ಮಾಡಿರುವಂಥದ್ದು ಸತ್ಯ. ಓಕೆ, ಇಬ್ಬರು ಅಲ್ಲಿ ಒಪ್ಕೊಂಡಿದ್ದಾರೆ. ಬಟ್ ಚಂದ್ರಪ್ರಭಾ ಮಾಡೇ ಇಲ್ಲ ಅಂತ ಹೇಳಿಲ್ಲ, ಬಟ್ ನೀನು ಮಾಡಿದೆ ಅಂತ ಒಪ್ಕೊಂಡಿಲ್ಲ, ಒಟ್ಟಿನಲ್ಲಿ ಆಗಿದೆ ಅದು ಪ್ಲ್ಯಾನು. ಸೊ ಅದ್ರ ಮಧ್ಯೆ ಇವಾಗ ಒಂದು ಪ್ರೋಮೋದ ಸಾರಾಂಶ ಏನು ಅಂತಂದರೆ, ಜಂಟಿಗಳು ಒಂಟಿಗಳಾಗಿ ಕನ್ವರ್ಟ್ ಆಗ್ತಿದ್ದಾರೆ. ಸದ್ಯಕ್ಕೆ ಹೊಡೆದ್ರೆ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.